ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನ ಮತ್ತಿಕೊಪ್ಪದಲ್ಲಿರುವ KLE-ICAR ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ರೈತ ಭವನ, ಸಿಬ್ಬಂದಿ ವಸತಿ ಗೃಹ ಮತ್ತು ಸ್ವಯಂ ಚಾಲಿತ ಹನಿ ನೀರಾವರಿ ಘಟಕವನ್ನು ಕೇಂದ್ರ ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ರಾಜ್ಯ ಸಚಿವೆ ಶೋಭಾ ಕರಂದ್ಲಾಜೆ ಇಂದು ಉದ್ಘಾಟಿಸಿದರು.
ರಾಜ್ಯ ಸಚಿವೆ ಶೋಭಾ ಕರಂದ್ಲಾಜೆ ಅವರು ಸಿರಿಧಾನ್ಯಗಳನ್ನ ಮಡಕೆಗಳಿಗೆ.
ನೆರೆ ಬಂದ್ರೆ ನೆರೆ ಬರುತ್ತೆ.
ಬಳಿಕ ಅವರು, ಹನಿ ನೀರಾವರಿ ಪದ್ಧತಿ ಅಳವಡಿಸಿಕೊಂಡು ಉತ್ತಮ ಇಳುವರಿ ಪಡೆಯುವ ಜೊತೆಗೆ ಬರ ನಿಗ್ರಹಕ್ಕೂ ಈ ಪದ್ಧತಿ ಪೂರಕವಾಗಿರಲಿದೆ.
ಈ ಒಂದು
ಇಸ್ರೇಲ್ ಮಾದರಿ ಹನಿ ನೀರಾವರಿಯನ್ನು ಅಳವಡಿಸಿಕೊಂಡು ಉತ್ತಮ ಇಳುವರಿ ಪಡೆಯುತ್ತಾ ಯಶಸ್ವಿಯಾಗಿರುವ ರೈತರು ಇತರರಿಗೆ ಮಾದರಿ ಎಂದರು. ಪ್ರತಿ ವರ್ಷ ದೇಶದಲ್ಲಿ 330 ದಶಲಕ್ಷ ಮೆಟ್ರಿಕ್ ಟನ್ ಆಹಾರ ಧಾನ್ಯ, 265 ದಶಲಕ್ಷ ಮೆಟ್ರಿಕ್ ಟನ್ ತರಕಾರಿ ಹಣ್ಣು ಬೆಳೆಯಲಾಗುತ್ತಿದ್ದು ಗುಣಮಟ್ಟದ ಬೆಳೆ ಇಂದಿನ ಅಗತ್ಯವಾಗಿದೆ. ನಮ್ಮ ಪೂರ್ವಜರ ಸಿರಿಧಾನ್ಯಗಳೇ ಆರೋಗ್ಯವರ್ಧಕ ಎಂಬುದು ಸಂಶೋಧನೆಗಳಿಂದ ತಿಳಿದುಬಂದಿದೆ. ಹೀಗಾಗಿ ಸಾಂಪ್ರದಾಯಿಕ ಆಹಾರ ಸಿರಿಧಾನ್ಯಗಳನ್ನು ಉಳಿಸಿ ಬೆಳೆಸುವುದು ಇಂದಿನ ಅಗತ್ಯವಾಗಿದ್ದು, ಕೇಂದ್ರ ಸರ್ಕಾರ ಕೂಡ ಸಿರಿಧಾನ್ಯಗಳ ಬಳಕೆಗೆ ಒತ್ತು ನೀಡಿದೆ. ಸಾವಯವ ಕೃಷಿ ಕಡೆಗೆ ಹೆಚ್ಚಿನ ಆದ್ಯತೆ ನೀಡುವುದು ಅಗತ್ಯವಾಗಿದೆ ಎಂದು ತಿಳಿಸಿದರು. ಆಹಾರ ಧಾನ್ಯಗಳನ್ನು ರಫ್ತು ಮಾಡಲು ಅಗತ್ಯವಿರುವ ಮಾನದಂಡಗಳಂತೆ ಬೆಳೆ ಬೆಳೆಯಲು ರಾಸಾಯನಿಕ ಮುಕ್ತ ನೈಸರ್ಗಿಕ ಕೃಷಿ ಪದ್ಧತಿ ಅಳವಡಿಸಿಕೊಳ್ಳುವಂತೆ ಸಚಿವರು ಕರೆ ನೀಡಿದರು.
ಹನಿ ನೀರಾವರಿಯನ್ನು ಕೂಡ ನಾವು ಉಳಿಸಬೇಕಾದಂತ ಮತ್ತು ಉಪಯೋಗಿಸಬೇಕಾದಂತ ಅಗತ್ಯ ಇದೆ.